ಆ ವಿಜಯದಶಮಿ ದಿವಸ ಪ್ರಾರಂಭ ಆದದ್ದೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಅಂಥ ಸಂಘಕ್ಕೆ ಈಗ ನೂರು ವರ್ಷಗಳ ವಯಸ್ಸು. ಮುದುಕಾಗಿಲ್ಲ ನೂರು ವರ್ಷಕ್ಕೆ, ಸೊಂಟ ಬಾಗಿಲ್ಲ, ಹಲ್ಲು ಬಿದ್ದಿಲ್ಲ, ಕುತ್ತಿಗೆ ಅಲಗಾಡುತ್ತಿಲ್ಲ. ಇಲ್ಲೇ ಕೂತವರ ಪೈಕಿ ಅನೇಕರ ತುಟಿಯ ಮೇಲೆ ಮೀಸೆ ಮೂಡಲಾರದವರು ಇದ್ದಾರೆ. ಅದು ಸಂಘದ ವಯಸ್ಸು. ಸಂಘ ತಾನು ಇಟ್ಟುಕೊಂಡಂತ ಗುರಿಯನ್ನ ತಲುಪಲಿಕ್ಕೆ ಧಾವಿಸ್ತಾ ಇದೆ, ಧಾವಿಸ್ತಾ ಇದೆ. ಏನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪರಿಚಯ? ಸರ್ಕಾರೇತರ ಸ್ವಾವಲಂಬಿ ಸಂಘಟನೆ, ಏಕೈಕ ಸಂಘಟನೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಎಲ್ಲ ಜಾತಿಯವರನ್ನು ಒಳಗೊಂಡಂತ ನಿಜವಾಗಿ ಜಾತ್ಯತೀತ ಸಂಘಟನೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಎಲ್ಲ ವಯಸ್ಸಿನವರನ್ನ, ಎಲ್ಲ ಕ್ಷೇತ್ರದವರನ್ನ, ಎಲ್ಲ ಊರು, ಗ್ರಾಮ, ಗ್ರಾಮವಾಸಿ, ವನವಾಸಿ, ಶಹರವಾಸಿ ಎಲ್ಲರನ್ನ ಕೂಡಿಸಿಕೊಂಡು ಕೆಲಸ ಮಾಡುತ್ತಿರುವ ಏಕೈಕ ಸಂಘಟನೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ದೇಶ ಅಪಾಯದಲ್ಲಿದ್ದಾಗ, ಸಮಾಜ ಸಂಕಟದಲ್ಲಿದ್ದಾಗ ಧಾವಿಸಿ ಬಂದಂತ ಈ ಸ್ವಯಂ ಸೇವಕರು ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರು. ಸಂಘದ ಹೆಸರು ಬರಬೇಕಂತ ಕೆಲಸ ಮಾಡ್ತಾ ಇಲ್ಲ, ಸಂಘದ ಪ್ರಚಾರ ಆಗಬೇಕಂತ ಕೆಲಸ ಮಾಡ್ತಾ ಇಲ್ಲ. ಸರ್ವೇ ಜನ ಸುಖಿನೋ ಭವಂತು, ಎಲ್ಲರೂ ಆರೋಗ್ಯವಾಗಬೇಕು, ಸುಖವಾಗಿರಬೇಕು ಅನ್ನುವ ಸಂದೇಶವನ್ನ ಸಾಕಾರ ಮಾಡುವ ಏಕೈಕ ಸಂಘಟನೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಒಂದು ಲಕ್ಷಕ್ಕೂ ಹೆಚ್ಚು ಸೇವಾ ಕಾರ್ಯ ನಡೆಸುತ್ತಿರುವ ಸ್ವಯಂ ಸೇವಕರ ಜಗತ್ತಿನ ಏಕೈಕ ಸಂಘಟನೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಯಾರಿಗೂ ಜೈಕಾರ ಹೇಳುವುದಿಲ್ಲ, ಯಾರಿಗೂ ಧಿಕ್ಕಾರನೂ ಹೇಳುವುದಿಲ್ಲ. ಧಿಕ್ಕಾರ ಜೈಕಾರ ಇಲ್ಲದಂತ ಏಕೈಕ ಸಂಘಟನೆ. ಜೈಕಾರ ಹೇಳುವುದಿದ್ದರೆ ಕೇವಲ ಮತ್ತು ಕೇವಲ ಭಾರತ್ ಮಾತಾ ಕಿ ಜೈ ಹೇಳುವಂತ ಏಕೈಕ ಸಂಘಟನೆ.
ಸಮಾಜಕ್ಕಾಗಿ ಬದುಕಬೇಕು ಅನ್ನುವ ಸಂಕಲ್ಪ ತೊಟ್ಟಂತ ಸ್ವಯಂ ಸೇವಕರ ಸಂಘಟನೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಇಂಥ ಸಂಘಟನೆಗೆ ನೂರು ವರ್ಷ. ಸಂಘ ಯಾಕೆ ಪ್ರಾರಂಭ ಮಾಡಿದ್ರು? ಯಾರು ಪ್ರಾರಂಭ ಮಾಡಿದ್ರು? ಸಂಘ ನೂರು ವರ್ಷ ಏನ್ ಮಾಡ್ತು ಅಂತ ಪ್ರಶ್ನೆ ನಮ್ಮ ಮನಸ್ಸಿನಲ್ಲಿ ಬರಬೇಕು. ಬರದಿದ್ದರೆ ಬರಬೇಕು.